ನನಗೆ ಗೊತ್ತಿತ್ತು ಲಕ್ಕಪ್ಪನವ್ರೆ, ನೀವು ಉಳಿದು ನಮ್ಮನ್ನು ಉಳಿಸ್ತೀರಾ ಅಂತ.
ನನಗೆ ಗೊತ್ತಿತ್ತು ಲಕ್ಕಪ್ಪ, ನೀವು ನಿಮ್ಮ ಮಗನಿಗೆ ಮಣ್ಣು ಮುಕ್ಕಿಸುತ್ತೀರೆಂದು.
ನಿನ್ನದು ಅಲ್ಲ ಈ ಜಯಮಾಲೆ, ಇದು ಲಂಚಕ್ಕೆ ಸಿಕ್ಕಿದ ವಿಜಯದ ಮಾಲೆ. ಇನ್ನು ಏಕೀ ಸತ್ಕಾರ, ಇಂತಹ ಜಯಕ್ಕೆ ಧಿಕ್ಕಾರ. ಮುಳ್ಳಿನ ಜೊತೆಗೆ ಇದ್ದರು ಹೂವು ಮುಳ್ಳಾಗದು ಎಂದು ಇತ್ತರು ಲಂಚ. ಪಶ್ಚಿಮದಲ್ಲಿ ಹುಟ್ಟನು ಸೂರ್ಯ, ಎಷ್ಟೇ ಕೊಟ್ಟರೂ ಅವನಿಗೆ ಲಂಚ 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 ಹೇ ಲಂಚ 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 ಹೇ ಲಂಚ ಲಂಚ ಲಂಚ. ನೆಮ್ಮದಿ ಸಿಗದು ಬಡ ಜನಕ್ಕೆಂದು ಆಗದೆ ನಿನ್ನ ಸಂಹಾರ. ನೆಮ್ಮದಿ ಸಿಗದು ಬಡ ಜನಕ್ಕೆಂದು ಆಗದೆ ನಿನ್ನ ಸಂಹಾರ. ಸ್ವಾರ್ಥವೇ ತುಂಬಿರೆ ಜನರಲ್ಲಿ, ಮಾಡುವರಾರಿ ಜಗದಲ್ಲಿ, ನಿನಗೀಗಲೇ ಕೊನೆಯ ಸಂಸ್ಕಾರ.
ಯಾಕೆಲ್ರು ಹೀಗಿದ್ದೀರಿ? ನಡೀರಿ, ಊಟ ಮಾಡೋಣ.
ನಾವೀ ಮನೇಲಿ ಒಂದು ತೊಟ್ಟು ನೀರು ಕುಡಿಯೋದಿಲ್ಲ.
ಯಾಕ್ರು, ಏನಾಯ್ತು?
ಲಂಚದ ಪಾಪದಿಂದ ಕೊಳಿತಾ ಇರೋ ಈ ಮನೆ ನೀರು ವಿಷ.
ದಿನೇಶ!
ಆಗ ಹೆಮ್ಮೆಯಿಂದ ಹೇಳ್ತಿದ್ರಲ್ಲ, ಈ ಡಿಗ್ರಿಗಳು ನಾವು ಮಾಡೋ ಕೆಲ್ಸಗಳೆಲ್ಲ ನಿಮ್ಮಿಂದ ಅಂತ. ತಗೊಳ್ಳಿ ನಿಮ್ ಡಿಗ್ರಿಗಳನ್ನ.
ಅಷ್ಟೇ ಅಲ್ಲ.